Hello everyone, welcome back to my YouTube channel, welcome to new vlog. ಇವತ್ತು ಎರಡು ವ್ಲಾಗ್ ಮಾಡಿದ್ದೀನಿ. ಮಧ್ಯಾಹ್ನದೊಂದು ವ್ಲಾಗ್ ಇದೆ ಮತ್ತು ಇದು ನೈಟ್ ವ್ಲಾಗು. ಆ್ಯಕ್ಚುಲಿ ಇಲ್ಲಿಗೆ ಬರೋ ಪ್ಲ್ಯಾನ್ ಇರಲಿಲ್ಲ, ಸೊ ಹಾಗಾಗಿ ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ವೀಡಿಯೋನ ಸ್ಲಿ ಎರಡು ಭಾಗ ಮಾಡಿ ಹಾಕ್ತಾ ಇದ್ದೀನಿ. ಇದನ್ನು ಬೇಗ ಹಾಕೋಣ ಫಸ್ಟು ಅಂತ, ಯಾಕೆಂದರೆ ಇದಿರೋದು ತ್ರೀ ಡೇಸು. ಏನಪ್ಪ ಇದು ಅಂತ ಅಂದರೆ, ನಮ್ಮ RR ನಗರದಲ್ಲಿ ಅವರೆಬೇಳೆ ಮೇಳ ಅಂತ ನಡೀತಾ ಇದೆ. Food festival of two thousand twenty five ನಡೀತಾ ಇದೆ. ಸೊ ಹಾಗಾಗಿ fourteenth, fifteenth, sixteenth three days ಅಷ್ಟೇ ಇರುತ್ತೆ. ಸೊ ನಾವು ಹೋಗಿದ್ದು ಫೋರ್ಟೀನ್ತು, ಅಂದರೆ ನಿನ್ನೆ ಹೋಗಿದ್ದು. ಸೊ ಇನ್ನು ಇವತ್ತು ನಾಳೆ ಎರಡು ದಿನ ಇರುತ್ತೆ. ಸೊ ಹಾಗಾಗಿ ಫಸ್ಟ್ ಇದನ್ನೇ ವೀಡಿಯೋ ಮಾಡಿ ಹಾಕ್ಬಿಡೋಣ, ಯಾರಾದರೂ ಹೋಗೋರಿದ್ರೆ ವೀಡಿಯೋ ನೋಡ್ಕೊಂಡು ಹೋಗೋ ಹೋಗೋದ್ರಿದ್ರೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಇದನ್ನೇ ಫಸ್ಟ್ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಕೂಡ ಬರುತ್ತೆ. ಸೊ ನಮ್ಮ RR ನಗರದಲ್ಲಿ ಪ್ರತಿ ವರ್ಷ ಇದು ನಡೀತಾನೆ ಇರುತ್ತೆ ಅವರೆಬೇಳೆ ಮೇಳ. So last year I think ಹೋಗಿದ್ದೆ ಅಂತ ಅನಿಸುತ್ತೆ, ಬಟ್ ವಿಡಿಯೋ ಏನೋ ಮಾಡ್ಕೊಂಡಿರಲಿಲ್ಲ. ಬಟ್ ಈ ಸರಿ ಹೇಗಿದ್ರು ವ್ಲಾಗರ್ ಅಲ್ವಾ, ಸೊ ಹಾಗಾಗಿ ವಿಡಿಯೋ ಮಾಡ್ಕೊಂಡು ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ತುಂಬ ತುಂಬ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ದಾರೆ, ತುಂಬ ಸ್ಟಾಲ್ಗಳನ್ನ ಹಾಕಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಬರೀ ಆಕ್ಸೆಸರೀಸು, ಡ್ರೆಸ್ಸಸ್ಸು, ಸ್ಯಾರೀಸು ಇದೆ, ಜಾಸ್ತಿ ಇದೆ. ಒಂದು ಸೈಡೆಲ್ಲ ಫುಡ್ ಕೋರ್ಟ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಎಲ್ಲ ಮೆಸ್ಸಪ್ ಥರ ಮಾಡಿಬಿಟ್ಟಿದ್ರು, ಈ ಸರಿ ಸೆಕ್ಷನ್ ವೈಸ್ ಥರ ಮಾಡ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ ಆರ್ಡರ್ ವೈಸಲ್ಲಿ. ಸೊ ಇಲ್ಲೆಲ್ಲ ಫಸ್ಟ್ ಸ್ಟಾರ್ಟಿಂಗ್ ನಮಗೆ ಸಿಗೋದೇನೆ ಆಕ್ಸೆಸರೀಸ್ ಸಿಗುತ್ತೆ ನಮಗೆ, ಓಕೆನಾ? ಆಕ್ಸೆಸರೀಸ್ ಅಂದರೆ ಎಲ್ಲ ಥರ ಇಯರಿಂಗ್ಸು, ಬಳೆಗಳು, ಸರ ಎಲ್ಲ ಪ್ರತಿಯೊಂದು ಇಲ್ಲಿ ಐಟಮ್ಸು ಸಿಗ್ತಾ ಹೋಗುತ್ತೆ. ಬಟ್ ನೈಟಲ್ಲಿ ಹೋಗೋದ್ರಿಂದ ಎಲ್ಲ ಕಲರ್ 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 ಆ ಥರ ಕಾಣಿಸುತ್ತೆ. ಸೊ ನೋಡ್ಕೊಂಡು ತಗೊಳ್ಳಿ. ಆ್ಯಂಡ್ ಈ ಕಡೆ ಬಂದರೆ ಇದೆಲ್ಲ ಫೋಟೋ ಫ್ರೇಮ್ಸ್ ಮಾಡೋದು, ಅಂದರೆ ಕೀ ಬಂಚಲ್ಲಿ ಮಾಡಿಸ್ಕೋಬೋದು, ಇಲ್ಲ ಫ್ರೇಮ್ಸ್ ಥರ ಮಾಡಿಸ್ಕೋಬೋದು, ಇಲ್ಲ ಡಿಸೈನರ್ ಥರ ಕೀ ಬಂಚಲ್ಲಿ. ಆ್ಯಂಡ್ ಒಂದು ರೌಂಡ್ ಶೇಪು ಈಗ ಫ್ರಿಜ್ಗಳ ಮೇಲೆಲ್ಲ ಹಾಕ್ತಾರೆ ನೋಡಿ, ಆ ಥರ ಎಲ್ಲ ಮ್ಯಾಗ್ನೆಟ್ ಥರ ಎಲ್ಲ ಮಾಡಿಸ್ಕೋಬೋದು. ಸೊ ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದುಬಿಟ್ಟು ಒನ್ ಟ್ವೆಂಟಿ ರುಪೀಸಿಂದ ಇದೆ. ಸೊ ಅದೆಲ್ಲ ಕೀ ಬಂಚಸ್ ಎಲ್ಲ ಬಂದುಬಿಟ್ಟು one twenty, one fifty, two hundred. So ಈ ಥರ ಚಾರ್ಜಸ್ ಮಾಡ್ತಾರೆ. ಸೊ ಅಲ್ಲೆಲ್ಲ ಪ್ರೈಸ್ ಕೇಳ್ತಾ ಇದ್ವಿ ಎಷ್ಟಾಗುತ್ತೆ ಏನು ಅಂತ, ಬಟ್ ನಾನು ಯಾವುದೂ ತೊಗೊಳ್ಳಿಲ್ಲ. ಸೊ ಟೈಮ್ ಬೇರೆ ಆಗಿತ್ತು ಹೋಗೋಷ್ಟರಲ್ಲಿ, ಫಸ್ಟ್ ಎಲ್ಲ ಕವರ್ ಮಾಡ್ಕೋಬೇಕಿತ್ತಲ್ಲ. ಸೊ ಹಾಗಾಗಿ ನೋಡೋಣ, ನಾಳೆ ನಾಡಿದ್ದು ಏನಾರು ಮತ್ತೆ ಹೋದರೆ ಕೀ ಬಂಚಲ್ಲಿ ಫೋಟೋ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದನ್ನೆಲ್ಲ ನೋಡ್ತಾ ಇದ್ದೆ, ತುಂಬ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು ಫೋಟೋಸ್ ಎಲ್ಲ. ಕೆಲವರೆಲ್ಲ ನಿಂತ್ಕೊಂಡು ಅಲ್ಲೇ ಮಾಡಿಸ್ಕೊಳ್ತಾ ಇದ್ರು ಕೂಡ. ರೀಸನಬಲ್ ಅಂತಲೇ ಅನ್ನಿಸ್ತು. ಸೊ ಹೊರಗಡೆ ತೊಗೊಂಡ್ರು ಅಷ್ಟೇ ಇರುತ್ತೆ, ಬಟ್ ಇಲ್ಲಿ ಸ್ಟಾಲ್ಗಳ ಕೆಲವೊಂದು ಸ್ಟಾಲ್ಗಳಲ್ಲಿ ಈ ಥರ ಸ್ಟಾಲ್ಗಳು ಹಾಕಿದಾಗ ರೇಟು ಜಾಸ್ತಿ ಇರುತ್ತೆ. ಬಟ್ ಈ ಸರಿ ನನಗೇನೋ ಆಲ್ಮೋಸ್ಟ್ ಎಲ್ಲ ಪ್ರೈಸನ್ನು ಕನ್ವೀನಿಯೆಂಟಾಗಿ ನಾರ್ಮಲ್ ಶಾಪ್ ನಾವು ಹೊರಗಡೆ ಏನು ಶಾಪಿಂಗ್ ಮಾಡ್ತೀವಿ ಸ್ಟ್ರೀಟ್ ಶಾಪಿಂಗಲ್ಲಿ, ಸೊ ಅದೇ ಥರನೇ ಪ್ರೈಸ್ ಇತ್ತು ಅಂತ ನನಗನ್ನಿಸ್ತು. ಸೊ ಇದೆಲ್ಲ ಮರದ್ದು ಕೂಮ್ಗಳು, ಮರದಲ್ಲೇ ಎಲ್ಲ ಮಾಡಿರೋ ಥರದ್ದು ಬುಟ್ಟಿ ಆಗಿರ್ಬೋದು, ಆಮೇಲೆ ತಲೆ ಬಾಚಣಿಗೆ, ಬ್ರಷಸ್ಸು ಪ್ರತಿಯೊಂದೆಲ್ಲ ಮರದಲ್ಲೇ ಮಾಡಿ ಇಟ್ಟಿದ್ರು. ಒಂಥರ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದ್ವು. ಆಮೇಲೆ ಟಂಗ್ ಕ್ಲೀನರು ಎಲ್ಲ ಪ್ರತಿಯೊಂದು ಇಟ್ಟಿದ್ರು. ಆಮೇಲೆ ಅದು ಅದು ಗ್ಲಾಸ್ ಎಲ್ಲ ಫೈಬರ್ ಅದು. ಸೊ ಅದರಲ್ಲಿ ಏನಾದ್ರು ಜ್ಯೂಸ್ ಗೀಸ್ ಕುಡಿಯೋರಿಗೆ ಯೂಸ್ ಆಗುತ್ತೆ ಅಂತ ನೋಡ್ತಾಯಿದ್ರು. ಅದು ಎಷ್ಟು two fifty around three hundred ಏನೋ ಸಮಥಿಂಗ್ ಹೇಳ್ತಾ ಇದ್ರು ಅದು ರೇಟ್ಗೆ. ಆ್ಯಂಡ್ ಈ ಕಡೆ ಬಂದರೆ ಲೇಡೀಸ್ಗೆ ಜಾಕೆಟ್ಸ್ ಅಂತ ಇದೆ. ಸೊ ಇದು ಟೂ ಫಿಫ್ಟಿ ಏನೋ, ಪಿಕ್ ಎನಿ ಟೂ ಫಿಫ್ಟಿ ಅಂತ ಹಾಕಿದ್ರು.
ನೋ ಎಕ್ಸ್ಚೇಂಜ್ ನೋ ರಿಟರ್ನ್ ಅಂತಲೂ ಕೂಡ ಹಾಕಿದ್ರು. ಬಟ್ ನಾನು ನೋಡಿದ ತಕ್ಷಣವೇ ದೂರದಿಂದ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ, ಸ್ವಲ್ಪ ಹತ್ರ ಹೋದ್ಮೇಲೆ ಯಾಕೋ ಸ್ವಲ್ಪ ಯೂಸಬಲ್ ಥರ, ಅಂದರೆ ಈ ಫೋರ್ ಬ್ಲ್ಯಾಕಲ್ಲಿ ಹಾಕಿರ್ತಾರೆ ನೋಡಿ ಜಯನಗರ ಫೋರ್ ಬ್ಲ್ಯಾಕಲ್ಲಿ, ಸೊ ಆ ಥರ ನನಗೆ ಫೀಲ್ ಆಯಿತು. ಸೊ ಅದಕ್ಕೆ ನಾನೇನು ಪರ್ಚೇಸ್ ಮಾಡಲಿಲ್ಲ ಅಲ್ಲಿ. ಆ್ಯಂಡ್ ಈ ಕಡೆ ಬಂದರೆ ಆ ನೈಟಿಗಳು ಹಾಕಿದ್ದಾರೆ, ಕಾಟನ್ ನೈಟೀಸ್ ಎಲ್ಲ ಪ್ರತಿಯೊಂದು ಹಾಕಿದ್ದಾರೆ. ಪಕ್ಕದಲ್ಲೇ ಕಾಟನ್ ಕುರ್ತೀಸ್ ಎಲ್ಲ ಹಾಕಿದ್ದಾರೆ. ಕಾ ಫುಲ್ ಎಲ್ಲ ಕಾಟನ್ಸೇ ಆಲ್ಮೋಸ್ಟ್. ಅಲ್ಲಿ ನಾನು ನೋಡಿರೋ ಶಾಪಲ್ಲೆಲ್ಲ ಪ್ರತಿಯೊಂದು ಅಂಗಡಿಲೂ ಬರೀ ಕಾಟನ್ ಐಟಮ್ಸೇ ಇಟ್ಟಿದ್ದಾರೆ. ಪ್ರತಿ ವರ್ಷವೂ ಹೀಗೇನೆ ಬರೀ ಕಾಟನ್ ಐಟಮ್ಸೇ, ಡ್ರೆಸ್ಸಸ್ಸು, ಅಂಬ್ರೆಲಾಗಳು ಆ್ಯಂಡ್ ನೈಟಿಗಳು ಪ್ರತಿಯೊಂದು ಅದೇ ಥರನೇ ಹಾಕಿರ್ತಾರೆ. ಆ್ಯಂಡ್ ಈ ಕಡೆ ಬಂದರೆ ಫಿಂಗರ್ ರಿಂಗ್ಸ್ಗಳಿಟ್ಟಿದ್ರು ಆ್ಯಂಡ್ ಬ್ಯಾಂಗಲ್ಸ್ ಇಟ್ಟಿದ್ರು. ಕಡ ಸಿಂಗಲ್ ಕಡ ಥರ ಹಾಕ್ತಾರೆ ನೋಡಿ ಫ್ಯಾಷನಬಲ್ ಆಗಿ, ಆ ಥರ ಎಲ್ಲ ಇಟ್ಟಿದ್ರು. ಇಯರಿಂಗ್ಸು ಆ್ಯಂಡ್ ಕಡಗಳು. ಇದ್ಯಾಕೋ ಸ್ವಲ್ಪ ನನಗೆ ರೈ ಪ್ರೈಸ್ ಸ್ವಲ್ಪ ಹೈ ಅನ್ನಿಸ್ತು. ನೋಡಿಕೊಂಡು ಅಂದರೆ ಎಲ್ಲ ಕಡೆ ನೀವು ಒಂದು ಕಡೆ ಕೇಳಿಬಿಟ್ಟು ಇನ್ನೊಂದು ಕಡೆ ತೊಗೊಳ್ಳೋಣ ಅಂತ ಏನೋ ಫೀಲ್ ಆಗಬೇಡಿ. ಯಾಕಂದರೆ ಒಬ್ಬರು ಏನು ಪ್ರೈಸ್ ಹೇಳಿರ್ತಾರೋ ಎಲ್ಲರೂ ಸೇಮ್ ಪ್ರೈಸೇ ಹೇಳಿರ್ತಾರೆ. ಆ್ಯಂಡ್ ಅಲ್ಲೆಲ್ಲ ಕೂಡ ಫಿಕ್ಸ್ಡ್ ಪ್ರೈಸ್ ಆಗಿರುತ್ತೆ. ಸೊ ಯಾರು ಬಾರ್ಗಿಂಗ್ ಮಾಡಿದ್ರೂ ಅವ್ರು ಕಮ್ಮಿ ಮಾಡಲ್ಲ. ನಾನೇನೇ ನೋಡಿದೆ, ಬಟ್ ಲಾಸ್ಟ್ ಡೇ ಏನಾದರೂ ಮೇ ಬಿ ಮಾಡ್ಬೋದೇನೋ ಅಷ್ಟೇ. ಬಟ್ ಯಾರೂ ಬಾರ್ಗಿಂಗ್ ಮಾಡಲ್ಲ. ಅದೇನಿರುತ್ತೆ ರೇಟು ಫಿಕ್ಸ್ಡ್ ರೇಟ್ ಥರನೇ ಅಲ್ಲಿ ಹಾಕ್ಬಿಟ್ಟಿರ್ತಾರೆ ಆಲ್ರೆಡಿ ಫ್ರೇ ಇದೆಲ್ಲ ಪ್ರೈಸೆಲ್ಲ. ಸೊ ಇಲ್ಲೆಲ್ಲ ಪಿಕಲ್ಸ್ಗಳೆಲ್ಲ ಇಟ್ಟಿದ್ರು. ಇದು ಪ್ರತಿ ವರ್ಷವೂ ಇಟ್ಟಿರ್ತಾರೆ. ಮಿಕ್ಸರ್ಸ್ಗಳು, ಸ್ನ್ಯಾಕ್ಸ್ ಐಟಮ್ಸು, ಪಿಕಲ್ಸ್ ಎಲ್ಲ ಥರ ಪಿಕಲ್ಸ್ ಎಲ್ಲ ಇಟ್ಟಿದ್ರು. ನಾನು ಈ ಸರಿ ಏನು ತೊಗೊಳ್ಳಲ್ಲ, ಲಾಸ್ಟ್ ಇಯರ್ ತೊಗೊಂಡಿದ್ವಿ ಅನಿಸುತ್ತೆ, ಪಿಕಲ್ಸ್ ಎಲ್ಲ ತೊಗೊಂಡಿದ್ವಿ. ಬಟ್ ಈ ಸರಿ ಏನೋ ತೊಗೊಂಡಿದ್ದೆ, ಈ ಸರಿ ಏನು ಯಾರೂ ತಿನ್ನೋದು ಇಲ್ಲ ನಾವು. ಸೊ ಈ ಕಡೆ ಬಂದರೆ ಮಕ್ಳಿಗೆ ಆಟ ಆಡೋದಕ್ಕೆ ಅಂತ ಒಂದಷ್ಟು ಥಿಂಗ್ಸ್ಗಳನ್ನ ಇಟ್ಟಿದ್ದಾರೆ. ಕಾರ್ಗಳು, ಗೊಂಬೆಗಳು ಎಲ್ಲ ಥರನೂ ಇಟ್ಟಿದ್ದಾರೆ. ಇದು ನನಗೆ ವರ್ತ್ ಅಂತ ಅನ್ನಿಸ್ತು. ಎಲ್ಲ hundred, one fifty, two hundred ಇಷ್ಟೇ ರೇಂಜಲ್ಲೇ ಇದ್ದಿದ್ದದು. ಇದೊಂದು ನೋಡಿ, ರೈಟಿಂಗ್ ಪ್ಯಾಡ್ ಬರುತ್ತೆ ನೋಡಿ, ಆಟೋಮೆಟಿಕ್ ಮ್ಯಾಜಿಕ್ ಬುಕ್ ಥರ ಬರುತ್ತಲ್ಲ, ಇದೆಲ್ಲ ಆನ್ಲೈನಲ್ಲಿ ಒನ್ ಫಿಫ್ಟಿ, ಟೂ ಹಂಡ್ರೆಡ್ ಇದೆ. ಬಟ್ ಇವ್ರ ಹತ್ರ ಹಂಡ್ರೆಡ್ ರುಪೀಸ್ ಅಷ್ಟೇ ಇದ್ದಿದ್ದು. ನನಗೆ ವರ್ತ್ ಅಂತ ಅನ್ನಿಸ್ತು, ನಾನು ತೊಗೊಳ್ಳಿಲ್ಲ. ಅವನ್ನ ಕೇಳಿದೆ ಪಾಪುನ, ಇದು ತೊಗೊಳ್ಳೋಣ ಅಂದರೆ ಬೇಡ ಅಂತ ಅಂದ್ಬಿಟ್ಟು ಅವನು. ಸೊ ಇನ್ನು ತೊಗೊಂಡ್ರು ಅಕಸ್ಮಾತ್ ಬಿಸಾಕ್ಬಿಟ್ರೆ ಏನು ಮಾಡೋದು, ಮಕ್ಳು ಕೆಲವೊಂದು ಇಷ್ಟ ಆಗಿಲ್ಲ ಅಂದರೆ ಅವ್ರು ಹಂಗೆ ಅಲ್ವಾ. ಸೊ ಅದಕ್ಕೆ ನಾನೇನು ಅದನ್ನು ಪರ್ಚೇಸ್ ಮಾಡಲಿಲ್ಲ. ಸೊ ಜಸ್ಟ್ ಇವತ್ತು ನೋಡ್ಕೊಂಡು ಹೋಗೋಣ ಅನ್ನೋ ಕಾರಣಕ್ಕೆ ಬಂದಿದ್ದು. ಸೊ ಹಾಗಾಗಿ ನಾನೇನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ನಿಮಗೆ ತೋರಿಸಿ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ವೀಡಿಯೋ ಮಾಡ್ಕೊಳ್ತಾ ಇರೋದು. ಸೊ ನೋಡಿ ತೊಗೊಳ್ಳಿ. ಆ್ಯಂಡ್ ಈ ಸರಿ ಮಾತ್ರ ಎಲ್ಲ ತುಂಬ ರೀಸನಬಲ್ ಆಗೇ ಇದೆ, ಬಾರ್ಗಿಂಗ್ ಮಾಡೋ ಥರ ಏನೂ ಇಲ್ಲ ಅಲ್ಲಿ. ಅರೌಂಡ್ ಎಲ್ಲ one fifty, hundred, three fifty ಈ ಥರನೇ ಇರೋದು. ಅಲ್ಲಿಗೆಲ್ಲ ಡ್ರೆಸ್ಸಸ್ಸು, ಸ್ಯಾರೀಸ್ ಮಾತ್ರ ಹೈ ರೇಂಜ್. ಸೊ ಈ ಒಂದು ಕಾಟನ್ ಕುರ್ತೀಸ್ ಎಲ್ಲ ಬಂದುಬಿಟ್ಟು ಸ್ಟಾರ್ಟಿಂಗು ಒಂದೊಂದು ಕಡೆ ತ್ರೀ ಫಿಫ್ಟಿ ಹಾಕಿದ್ದಾರೆ ಸಿಂಗಲ್ ಪೀಸಿಗೆ, ಕೆಲವೊಂದು ಕಡೆ ತೌಸಂಡ್ಗೆ ತ್ರೀ ಪೀಸ್ ಹಾಕಿದ್ದಾರೆ. ಸೊ ಅಂಬ್ರೆಲಾ ಕುರ್ತೀಸ್ ಬಂದುಬಿಟ್ಟು ಒಂದೊಂದು ಕಡೆ ಫೈವ್ ಏಯ್ಟಿ ಇದೆ, ಒಂದೊಂದು ಕಡೆ ಫೈವ್ ಫಿಫ್ಟಿ ಇದೆ. ಒಂದು ಟ್ವೆಂಟಿ ತರ್ಟಿ ಡಿಫ್ರೆನ್ಸ್ ಅಷ್ಟೇ ಬಿಟ್ಟರೆ ಎಲ್ಲರೂ ಒಂದೇ ಪ್ರೈಸ್ ರೇಂಜಲ್ಲೇ ಅಲ್ಲಿ ಸೇಲ್ ಮಾಡ್ತಾ ಇರೋದ್ರಿಂದ ಸೊ ಬಾರ್ಗಿಂಗ್ ಅಂತೂ ಎಲ್ಲೂ ಇಲ್ಲ, ಬೇರೆ ಕಡೆ ವಿಚಾರಿಸೋ ಅವಶ್ಯಕತೆಯೂ ಇಲ್ಲ. ಸೊ ಇಷ್ಟು ಶಾಪ್ಗಳಿದ್ದಾವೆ. ಸೊ ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ನೋಡಿ ಪರ್ಚೇಸ್ ಮಾಡ್ಬೋದು.
ಅಂತ ಹೇ ಆಮೇಲೆ ಈ ಕಡೆ ಬಂದರೆ ಮಕ್ಳ ಬಟ್ಟೆಗಳೆಲ್ಲ ಹಾಕಿದ್ದಾರೆ. ಒಂದೇ ಸ್ಟಾಲ್ ಮಕ್ಳ ಬಟ್ಟೆ ಅಂತ ಇರೋದು ಒಂದೇ ಸ್ಟಾಲಲ್ಲಿ ಹಾಕಿದ್ದಿದ್ದು. ಸೊ ನಾವು ಹೋಗಿದ್ದು ಒಂಬತ್ತು ಗಂಟೆ ಮೇಲಾಗಿರೋದ್ರಿಂದ ಆಲ್ಮೋಸ್ಟ್ ಕೆಲವೊಂದು ಶಾಪ್ಗಳೆಲ್ಲ ಇನ್ನೇನು ಕ್ಲೋಸ್ ಆಗೋ ಥರ ಮೂಮೆಂಟಲ್ಲಿ ಇತ್ತು. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಕವರ್ ಮಾಡ್ಕೊಬಿಡೋಣ ಅಂತ ಇರೋದನ್ನು ವೀಡಿಯೋ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದೆಲ್ಲ ಮಕ್ಳ ಬಟ್ಟೆಗಳು, ನೈಟ್ ಡ್ರೆಸ್ಗಳೇ ಜಾಸ್ತಿ. ಗಂಡು ಮಕ್ಕಳಿಗೆ ಟೀ ಶರ್ಟು, ಆಮೇಲೆ ನೈಟ್ ಸೂಟ್ಗಳ ಥರ ಆ ಥರದ್ದೇ ಜಾಸ್ತಿ ಇಟ್ಟಿದ್ರು. ಸೊ ನಾನು ಯಾವುದೂ ಪರ್ಚೇಸ್ ಮಾಡಲ್ಲ, ರೀಸೆಂಟಾಗೆಲ್ಲ ನಾನು ಪಾಪಕ್ಕೆ ಪರ್ಚೇಸ್ ಮಾಡ್ತಾ ಇರ್ತೀನಲ್ಲ, ಸೊ ಹಾಗಾಗಿ ಅಲ್ಲೇನು ತೊಗೊಂಡಿಲ್ಲ. ಇಲ್ಲಿ ಬಂದು ತುಪ್ಪದ ಅಂಗಡಿ ಇಟ್ಟಿದ್ದಾರೆ, ಆರ್ ಕೆ ಜಿ ತುಪ್ಪ ಅಂತ ಬರುತ್ತೆ ನೋಡಿ ಅಡ್ವರ್ಟೈಸ್ಮೆಂಟು. ಸೊ ಅದರದ್ದು ಒಂದು ಸ್ಟಾಲ್ ಇಟ್ಟಿದ್ರು. ಆ್ಯಂಡ್ ಆರ್ಕೆಸ್ಟ್ರಾ ಕೂಡ ನಡೀತಾ ಇದೆ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಆರ್ಕೆಸ್ಟ್ರಾ ಫುಲ್ಲು ಸೌಂಡು. ಸೊ ನಾನು ಅಲ್ಲಿ ಏನೇ ಮಾತಾಡಿದ್ರು ನಿಮಗದು ವಾಯ್ಸು ಕೇಳಿಸಲ್ಲ. ಸೊ ಹಾಗಾಗಿ ಪ್ರತಿಯೊಂದಕ್ಕೂ ನಾನು ವಾಯ್ಸ್ ಓವರ್ನ ಕೊಡ್ತಾ ಹೋಗ್ತಾ ಇದ್ದೀನಿ. ಆ್ಯಂಡ್ ತುಂಬ ಲೌಡ್ ಸೌಂಡಲ್ಲಿ ಇತ್ತದು. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ನೇ ಕೊಡ್ತಾ ಇದ್ದೀನಿ. ಇಲ್ಲೆಲ್ಲ ಇಯರಿಂಗ್ಸ್ ಕಲೆಕ್ಷನ್ಸ್ ಇಟ್ಟಿದ್ರು, ಕ್ಲಿಪ್ಸ್ ಕ್ಲಿಪ್ಸ್ಗಳಿರ್ಬೋದು, ಪ್ರತಿಯೊಂದು ಡಿಸೈನ್ ಡಿಸೈನ್ ವೆರೈಟಿ ವೆರೈಟಿ ಥರ ಇಟ್ಟಿದ್ರು. Earrings one fifty, two fifty, three hundred ಈ ಥರ ಸಮಥಿಂಗ್ ಇಷ್ಟರಲ್ಲೇ ಇತ್ತು. ಹಂಡ್ರೆಡ್ ರುಪೀಸ್, ಒನ್ ಫಿಫ್ಟಿ ಆ ಥರ ಸಮಥಿಂಗಲ್ಲಿತ್ತು. ನೋಡ್ತಾ ಇರ್ಬೋದು ಎಷ್ಟು ಫ್ಯಾಷನ್ ಇಯರಿಂಗ್ಸ್ ಇದೆ ಅಂತ. ಸೊ ಫಸ್ಟ್ ಡೇ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಇಟ್ಟಿದ್ದಾರೆ ಅಂತ ಅನ್ಕೋತೀನಿ ನಾನು. ಏಕೆಂದರೆ ಜನ ಬರೋದ್ರ ಮೇಲೆ ಡಿಪೆಂಡ್ ಮಾಡಿ ಸೊ ಸೇಲ್ ಇಡ್ಬೋದೇನೋ ಗೊತ್ತಿಲ್ಲ. ಇವತ್ತು ಫಸ್ಟ್ ಟೈಮ್ ಆಗಿ ಫಸ್ಟ್ ಡೇ ಇರೋದ್ರಿಂದ ಇನ್ನೂ ಟೂ ಡೇಸ್ ಇದೆಯಲ್ಲ, ಸೊ ಮೇ ಬಿ ನಾಳೆ ನಾಡಿದ್ದೇನಾದರೂ ಇಡ್ಬೋದೇನೋ ಗೊತ್ತಿಲ್ಲ. ಬಟ್ ಇರೋದನ್ನ ನಿಮ್ಮ ಜೊತೆ ವೀಡಿಯೋ ಮಾಡಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ನಂಗೆ ಇಯರಿಂಗ್ಸ್ ಕಲೆಕ್ಷನ್ ತುಂಬ ಇಷ್ಟ ಆಯಿತು. ಬಟ್ ನಂಗೆ ತೊಗೊಳಕ್ಕಾಗಲಿಲ್ಲ. ನಮ್ಮಮ್ಮ ಏನಕ್ಕೆ ತೊಗೋತೀಯಾ ಇವಾಗೆಲ್ಲ ಸುಮ್ಮನೆ ಬಂಡವಾಳ ಹಾಕ್ತೀಯ ಅಂತ ಬೈತಾಯಿದ್ರು. ಬಟ್ ನಂಗೆ ಇಯರಿಂಗ್ಸ್ ಕಲೆಕ್ಷನ್ಸ್ ಎಷ್ಟೇ ಇದ್ದರೂ ನನಗೆ ಗೋಲ್ಡ್ ಇಷ್ಟ ಆಗಲ್ಲ. ಬಟ್ ನನಗೆ ಆರ್ಟಿಫಿಷಿಯಲ್ ತುಂಬ ಇಷ್ಟ. ಅದರಲ್ಲೂ ಫ್ಯಾಷನ್ ಇಯರಿಂಗ್ಸ್ ಅಂದರೆ ತುಂಬ ಇಷ್ಟ. ಹೊಸ ಹೊಸ್ದಾಗಿ ಏನಾದ್ರು ತೊಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂದರೆ ಅರೌಂಡ್ ನಾನು ತೊಗೊಳ್ಳೋದೇ ಹಂಡ್ರೆಡ್ ಒನ್ ಫಿಫ್ಟಿ ರೇಂಜಲ್ಲಿ ಅಷ್ಟೇ ನಾನು ತೊಗೊಳ್ಳೋದು. ಸೊ ಅದಕ್ಕಿಂತ ಜಾಸ್ತಿ ನಾನು ಅಂದರೆ ಎಕ್ಸ್ಪೆನ್ಸ್ ಮಾಡೋಕ್ಕೆ ಹೋಗಲ್ಲ, ಅದ್ರ ಮೇಲೆ ಖರ್ಚು ಮಾಡೋಕ್ಕೆ ಹೋಗಲ್ಲ. ಏಕೆಂದರೆ ಹಂಡ್ರೆಡ್ ಒನ್ ಫಿಫ್ಟಿ ಇದ್ದರೆ ಆ ರೇಂಜಲ್ಲಿ ಏನಾದರೂ ನನಗೆ ತಕ್ಕಂಗೆ ಸೂಟ್ ಆಗೋ ಥರ ಏನಾದ್ರು ಸಿಕ್ಕಿದ್ರೆ ಮಾತ್ರ ನಾನು ಪರ್ಚೇಸ್ ಮಾಡೋದು. ಸೊ ಅಲ್ಲಿಂದ ಬಂದರೆ ಇಲ್ಲೆಲ್ಲ ವಾಚಸ್ಗಳಿಟ್ಟಿದ್ದಾರೆ ಮಕ್ಕಳಿಗೆ ಯೂಸ್ ಆಗೋ ಥರ. ಅಂದರೆ ವಾಚ್ ಅಂದರೆ ಅದರಲ್ಲೇನು ಟೈಮಿಂಗ್ಸ್ ಇರಲ್ಲ, ಬಟ್ ಕೈ ಕಟ್ಕೊಂಡ್ಮೇಲೆ ಅದು ಲೈಟಿಂಗ್ಸ್ ಥರ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ನಾರ್ಮಲ್ ವಾಚಸ್ ಇತ್ತು, ಜೆಂಟ್ಸ್ದು ಲೇಡೀಸ್ದು ಪ್ರತಿಯೊಂದು ವಾಚಸ್ಗಳೆಲ್ಲ ಇಟ್ಟಿದ್ರು. ಅದು ತ್ರೀ ಫಿಫ್ಟಿ ಏನೋ ಅನ್ಸುತ್ತೆ ಬೋರ್ಡ್ ಹಾಕಿದ್ದು. ಸೊ ಇದು ಮಕ್ಕಳದೆಲ್ಲ ಬಂದುಬಿಟ್ಟು ಒನ್ ಫಿಫ್ಟಿ ರೇಂಜು. ಅದಕ್ಕಿಂತ ಸ್ವಲ್ಪ ಡಿಸೈನ್ ಆಗಿ ಈ ಸ್ಪೈಡರ್ ಮ್ಯಾನು, ಡೊರೆಮ್ಯಾನ್ ಈ ಥರ ಸ್ವಲ್ಪ ಡಿಸೈನ್ ಆಗಿರುತ್ತಲ್ಲ, ಅದಕ್ಕೆಲ್ಲ ಅವರು ಟೂ ಹಂಡ್ರೆಡ್ ಹೇಳಿದ್ರು. ನೋಡಿ ಮೆನ್ಸ್ದೆಲ್ಲ ಫೋರ್ ಡಬಲ್ ನೈನ್ ಹಾಕಿದ್ದಾರೆ, ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಹಾಕಿದ್ದಾರೆ. ನಾನು ಪಾಪಕ್ಕೆ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ, ಬಟ್ ಅದರಲ್ಲಿ ಟೈಮಿಂಗ್ಸ್ ಏನಾದ್ರು ತೋರಿಸೋ ಥರ ಇದ್ದರೆ ಚೆನ್ನಾಗಿರೋದು. ಬಟ್ ಅದು ಮೇಲ್ಗಡೆ ಗುಬ್ಬಿ ಥರ ಇದೆಯಲ್ಲ, ಸೊ ಪಾಪು ಕೈ ಚಿಕ್ಕದಿರೋದ್ರಿಂದ ಅದು ಹಾಕಿದಾಗ ಆ ರೌಂಡಕ್ಕಿರೋದು ಅದೇ ಹೈಲೈಟಾಗಿ ಕಾಣಿಸ್ತಾ ಇದೆ. ಸೊ ಅದನ್ನು ಹಾಳು ಮಾಡ್ಕೊಂಡ್ಬಿಡ್ತಾನೆ. ಆಮೇಲೆ ಆಲ್ರೆಡಿ ಹಾಕಿದ ತಕ್ಷಣ ಅದನ್ನ ತಿರ್ಗ್ಸೋಕೆ ಸ್ಟಾರ್ಟ್ ಮಾಡ್ದೆ, ಮತ್ತೆ ಕಾಸು ಕೊಟ್ಟು ತೊಗೊಂಡ್ಮೇಲೆ ಹಾಳು ಮಾಡಿದ್ರೆ ಬೇಜಾರಾಗುತ್ತೆ, ಅದಕ್ಕೆ ನಾನು ತೊಗೊಳ್ಳಿಲ್ಲ. ಸೊ ಲೇಡೀಸ್ದೆಲ್ಲ ತ್ರೀ ಫಾರ್ಟಿ ನೈನು, ಜೆಂಟ್ಸ್ದೆಲ್ಲ ಫೋರ್ ಡಬಲ್ ನೈನು ಪ್ರೈಸ್ ಹಾಕಿದ್ರು. ಸೊ ಪರವಾಗಿಲ್ಲ ಅನ್ನಿಸ್ತು. ಈ ಕಡೆಲ್ಲ ಬ್ಯಾಗ್ಸ್ ಎಲ್ಲ ಇಟ್ಟಿದ್ರು. ನಾನು ಬ್ಯಾಗ್ಸ್ ನೋಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಲೇಡೀಸ್ ನೋಡಿದ್ದೀರಲ್ಲ, ಬ್ಯಾಗ್ಸ್ ಎಷ್ಟೇ ಇದ್ರೂ ಸಾಕಾಗಲ್ಲ. ಸೊ ಹಾಗಾಗಿ ನಾನು ಬ್ಯಾಗ್ಸ್ ಏನು ಪರ್ಚೇಸ್ ಮಾಡಲ್ಲ. ಇದೆಲ್ಲ ಮೊಬೈಲ್ ಕವರ್ಸ್ ಎಲ್ಲ ಇಟ್ಟಿದ್ರು, ಪೌಚಸ್ಸು ಮತ್ತು ಲೆನ್ ಇದು ಟೆಂಪರ್ ಗ್ಲಾಸ್ ಎಲ್ಲ ಹಾಕ್ತಾಯಿದ್ರು. ಸೊ ನಾನು ನನ್ನ ಮೊಬೈಲ್ಗೆ ವಿಚಾರಿಸ್ದೆ. ಆ್ಯಕ್ಚುಲಿ ನಂದು ಒಪ್ಪೋ ರೆನೋ ತರ್ಟೀನ್ ಆಗಿರೋದ್ರಿಂದ ಬೇಜಾರಾಗುತ್ತೆ, ಯಾಕಾದರೂ ತೊಗೊಂಡ ಅಂತ ಅನಿಸುತ್ತೆ. ಯಾಕೆಂದರೆ ನನಗೆ ಡಿಸೈನಲ್ಲಿ ಆ ಪೌಚಸ್ಸೇ ಸಿಗಲ್ಲ ನನ್ನ ಒಂದು ಇದಕ್ಕೆ. ಸೊ ಹಾಗಾಗಿ ಬೇಜಾರು ಅದಕ್ಕೇ. ಸೊ ಕೇಳಿದೆ ಅಲ್ಲಿ, ಇಲ್ಲ ಮೇಡಮ್ ಆ ಥರ ಫ್ಯಾಷನಾಗಿ ಯಾವುದೂ ಇಲ್ಲ ಡಿಸೈನಾಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ತೊಗೊಳ್ಳಿಲ್ಲ. ತುಂಬ ಲಾಟ್ ಆಫ್ ಕಲೆಕ್ಷನ್ಸ್ ಇತ್ತು, ಚೆನ್ನಾಗಿತ್ತು, ವೆರೈಟಿ ವೆರೈಟಿ ಇಟ್ಟಿದ್ರು. ಸೊ ಇದೆಲ್ಲ ಬರೀ ಆಲ್ಮೋಸ್ಟ್ ನಾನು ಕವರ್ ಮಾಡಿರೋದೆಲ್ಲ ಬರೀ ಡ್ರೆಸ್ಸಸ್ಸೇ ಇದ್ವು ಅಲ್ಲಿ. ಸೊ ಇದೆಲ್ಲ ಬ್ಯಾಂಗಲ್ ಸಿಂಗಲ್ ಕಡ, ಅಂದರೆ ಡೈಲಿ ವೇರ್ಗೆ ಹಾಕೊಳ್ಳೋರಿಗೆ ಸಿಂಗಲ್ ಕಡ, ಬಟ್ ಲೈಟ್ಗೆ ಎಲ್ಲ ಮಿಂಚ್ತಾ ಇತ್ತು. ಸೊ ಹಾಗಾಗಿ ನಾನೇನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ನೈಟ್ ಟೈಮಲ್ಲಿ ತೊಗೊಂಡ್ರೆ ಅಷ್ಟು, ಎಲ್ಲೇ ಹೋದರೂ ಅಷ್ಟೇ ನೈಟ್ ಟೈಮಲ್ಲಿ ತೊಗೊಂಡ್ರೆ ಸ್ವಲ್ಪ ಪ್ರಾಬ್ಲಮ್ಮೇನೆ, ಯಾಕೆಂದರೆ ಎಲ್ಲ ಪಳಪಳ ಅಂತ ಇರುತ್ತೆ. ಸೊ ಹಾಗಾಗಿ ನಾನೇನು ಪರ್ಚೇಸ್ ಮಾಡಲಿಲ್ಲ. ಸೊ ಹಾಗೆ ಸುಮ್ಮನೆ ನೋಡೋಣ ಅಂತ ಬಂದಿದ್ದಲ್ಲ. ಸೊ ಹಾಗಾಗಿ ಮತ್ತಿನ್ನೇನು ಪರ್ಚೇಸ್ ಮಾಡೋದು ಇಲ್ಲಲ್ಲ. ನೋಡಿದ್ರೆ ಪ್ರೈಸ್ ಓಕೆ ಅನ್ನಿಸ್ತಿತ್ತು, ಬಟ್ ನಂಗೆ ಯಾವುದು ತೊಗೋಬೇಕು ಅಂತ ಫೀಲೇ ಆಗ್ತಾ ಇರಲಿಲ್ಲ ಅಲ್ಲಿ. ಸೊ ಹಾಗಾಗಿ ನಾನೇನು ಪರ್ಚೇಸ್ ಮಾಡಲಿಲ್ಲ. ಆಲ್ಮೋಸ್ಟ್ ಎಲ್ಲ ಅಂದರೆ ಈ ಸರಿ ಸ್ವಲ್ಪ ಸ್ಟಾಲು ಕೂಡ ಕಮ್ಮಿ ಅಂತ ನನಗನ್ನಿಸ್ತು. ಸೊ ಸ್ವೆಟರ್ಸ್ ಎಲ್ಲ ಇಟ್ಟಿದ್ದಾರೆ ನೋಡಿ ಇಲ್ಲಿ, ತ್ರೀ ಫಿಫ್ಟಿ ಫಿಕ್ಸೆಡ್ ಪ್ರೈಸ್ ಹಾಕಿದ್ದಾರೆ. ಇದು ಸ್ವಲ್ಪ ಓಕೆ ಓಕೆ ಅಂದರೆ ಯೂಸಬಲ್ ಥರ ಅನ್ನಿಸ್ತಾ ಇರಲಿಲ್ಲ, ಚೆನ್ನಾಗಿತ್ತು. ಬಟ್ ನಂಗೆ ಯಾವುದು ತೊಗೋಬೇಕು ಅನ್ನೋ ಫೀಲೇ ಆಗ್ತಾ ಇರಲಿಲ್ಲ. ಸೊ ಈ ಸರಿ ಸ್ವಲ್ಪ ಶಾಪ್ಗಳು ಕೂಡ ಯಾಕೋ ಕಮ್ಮಿ ಇದೆ ಅಂತ ನನಗೆ ಫೀಲ್ ಆಗ್ತಿತ್ತು. ಇಲ್ಲ ನಾನು ಹೋಗಿದ್ದ ಟೈಮಿಂಗ್ಸ್ಗೆಲ್ಲ ಆಲ್ಮೋಸ್ಟ್ ಕ್ಲೋಸ್ ಮಾಡ್ತಾಯಿದ್ರು, ಮಾಡಿಬಿಟ್ಟಿದ್ರು. ಸೊ ಅದರಿಂದ ಏನಾದ್ರು ಕಮ್ಮಿ ಅನ್ನಿಸ್ತೇನೋ ಗೊತ್ತಿಲ್ಲ. ನೀವು ಹೋಗೋದಿದ್ರೆ seven thirty eight o'clock ಹಿಂಗೆ ಅರೌಂಡ್ ಹೋದರೆ ಒನ್ ಅವರ್ ಒಂದು ಒಂದು one and half hour round ಹಾಕ್ಕೊಂಡು ಬರ್ಬೋದು ನೀವು ಇಲ್ಲೆಲ್ಲ. ಸೊ ಹಾಗಾಗಿ ನೋಡಿಕೊಂಡು ಪ್ಲ್ಯಾನ್ ಮಾಡಿ, ಸ್ಕೆಡ್ಯೂಲ್ ಮಾಡ್ಕೊಂಡು ಟೈಮಿಂಗ್ಸ್ನ, ಯಾಕೆಂದರೆ ಅಲ್ಲಿ ಒಂಬತ್ತು ಗಂಟೆ ಮೇಲೆ ಹೋದ್ರೆಲ್ಲ ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮ್ ಇರುತ್ತೆ. ಸೊ ಹಾಗಾಗಿ ಇಲ್ಲೆಲ್ಲ ಬೆಡ್ ಕವರ್ ಎಲ್ಲ ಇಟ್ಟಿದ್ರು, ಪಿಲ್ಲೋ ಕವರ್, ಬೆಡ್ ಕವರ್ಸ್ ಎಲ್ಲ ಇಟ್ಟಿದ್ರು. ಸೊ ಇದೆಲ್ಲ ಫೋಟೋಸ್ ಫ್ರೇಮ್ಸ್ದು ಆಲ್ಮೋಸ್ಟ್ ಆಕ್ಸೆಸರೀಸ್ ಜಾಸ್ತಿ ಇರೋದಿಲ್ಲಿ. ಆ್ಯಂಡ್ ಇಲ್ಲಿಗೆ ಬಂದರೆ ಮೆನ್ಸಿಗೆ ಅಂತ ಒಂದೇ ಒಂದು ಶಾಪ್ ಇಟ್ಟಿದ್ದಾರೆ. ನೈಟ್ ಪ್ಯಾಂಟು ಶಾರ್ಟ್ಸ್ ಎಲ್ಲ ಇಟ್ಟಿದ್ರು. ಸೊ ಅದನ್ನು ನೋಡ್ಕೊಂಬಂದೆ. ಆಲ್ಮೋಸ್ಟ್ ಕವರ್ ಮಾಡಿ ನೋಡ್ತಾ ಇರ್ಬೋದು ನೀವು ವೀಡಿಯೋದಲ್ಲಿ ಪ್ರತಿಯೊಂದರಲ್ಲೂ ಬರೀ ಲೇಡೀಸ್ದೇ ಆಲ್ಮೋಸ್ಟ್ ಇಟ್ಟಿರೋದು. ಯಾಕೆಂದರೆ ಲೇಡೀಸೇ ಅಲ್ವಾ ಜಾಸ್ತಿ ಶಾಪಿಂಗ್ ಮಾಡೋದು. ನೋಡಿ ಇಲ್ಲೇ ಹೇಳಿದ್ದು ನಾನು, ತ್ರೀ ಕುರ್ತಾಸ್ಗೆ ತ್ರೀ ತ್ರಿಬಲ್ ನೈನ್ ಹಾಕಿದ್ದಾರೆ. ಡಿಸೈನರ್ ಕುರ್ತಾ ಬಂದುಬಿಟ್ಟು ತ್ರೀ ಪೀಸ್ಗೆ ತೌಸಂಡ್ ತ್ರಿಬಲ್ ನೈನ್ ಏನೋ ಹಾಕಿದ್ದಾರೆ, ಅಂದರೆ ಟೂ ತೌಸಂಡ್ ರುಪೀಸ್ ಹಾಕಿದ್ದಾರೆ. ಫಿಕ್ಸ್ಡ್ ಪ್ರೈಸ್ ಇದೆಲ್ಲ, ಬಾರ್ಗಿಂಗ್ ಅಲ್ಲಿ ಬೋರ್ಡ್ ಏನು ಹಾಕಿರ್ತಾರೆ ಅದಕ್ಕಿಂತ ಇಲ್ಲಿ ಯಾರೂ ಕಮ್ಮಿ ಮಾಡಲ್ಲ. ಸೊ ಇದೆಲ್ಲ ಇಳಕಲ್ ಸೀರೆ ಥರ ಕಾಟನ್ ಸ್ಯಾರೀಸು ಇದೆಲ್ಲ ಇಟ್ಟಿದ್ರು. ಇಲ್ಲೆಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸ್ ಥರ ಎಲ್ಲ ಇಟ್ಟಿದ್ರು. ಆ್ಯಂಡ್ ಆಲ್ಮೋಸ್ಟ್ ನೋಡಿ ನಾನು ಕವರ್ ಮಾಡಿರೋದೆಲ್ಲ ಡ್ರೆಸ್ಸಸ್ಸೇ ಜಾಸ್ತಿ, ಡ್ರೆಸ್ಸಸ್ಸು ಆಕ್ಸೆಸರೀಸು ಇಷ್ಟೇ ಇದೆ. ಸೊ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಸ್ಕೆಡ್ಯೂಲ್ ಮಾಡ್ಕೊಂಡು ಹೋಗಿ. ಅಲ್ಲೇನು ಗೊತ್ತಾ, ಆಮೇಲೆ ಇದೆಲ್ಲ ನೋಡಿ ಮೇಕಪ್ ಕಿಟ್ಟು, ನನಗೆ ಇದು ಇಷ್ಟ ಆಯಿತು. ಕ್ಯೂಟ್ ಕ್ಯೂಟ್ ಆಗಿದೆಲ್ಲ ಸೂಟ್ ಕೇಸ್ ಥರ ಮೇಕಪ್ ಕಿಟ್ ಅಂತ ಇದು. ನಾನು ಪ್ರೈಸ್ ಏನು ಕೇಳೋಕ್ಕೆ ಹೋಗಲಿಲ್ಲ, ಯಾರೂ ಇರಲಿಲ್ಲ. ಸೊ ಹಾಗಾಗಿ ಸುಮ್ಮನೆ ಹಂಗೆ ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ಅಲ್ಲೇನು ನಾನು ಪರ್ಚೇಸೇ ಮಾಡಲಿಲ್ಲ. ಇದೆಲ್ಲ ತ್ರೀ ಪೀಸ್ ಸೆಟ್ ಡ್ರೆಸ್ಸಸ್ಗಳು. ಸೊ ಏನೋ ತೊಗೋಬೇಕು ಅನ್ನೋ ಫೀಲ್ ಆಗಿಲ್ಲ, ಯಾಕೆಂದರೆ ಫಸ್ಟ್ ಡೇ ಹೋಗಿರೋದಲ್ವಾ. ಸೊ ಹಾಗಾಗಿ ಹೆಂಗಿದ್ರು ಹತ್ತಿರ ಇರ್ತೀವಿ, ಬಂದರೆ ಏನಾದ್ರು ನೋಡ್ಕೊಂಡು ಹೋದರೆ ಅಕಸ್ಮಾತ್ ಅಲ್ಲಿ ಏನಾದ್ರು ಪರ್ಟಿಕ್ಯುಲರಾಗಿ ಇಷ್ಟ ಆದರೆ ಏನಾದ್ರು ತೊಗೋಬೋದು ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಅನ್ನೋ ಕಾರಣಕ್ಕೆ ನಾನು ಏನು ಪರ್ಚೇಸ್ ಮಾಡೋಕ್ಕೋಗಿಲ್ಲ. ಫಸ್ಟು ಏನಿದೆ ಸ್ಟಾಲಲ್ಲಿ ಅನ್ನೋದನ್ನು ನೋಡ್ಕೊಂಡು ಹೋಗೋಣ ಅನ್ನೋ ಕಾರಣಕ್ಕೆ ಬರೀ ನೋಡ್ಕೊಂಡು ಹೋಗ್ತಾ ಇರೋದಿಲ್ಲ. ಸ್ಯಾರೀಸ್ ಇಟ್ಟಿದ್ದಾರೆ, ಕಾಟನ್ ಸ್ಯಾರೀಸ್ ಎಲ್ಲ.
ತುಂಬ ಇಷ್ಟ ಆಯಿತು. ಆ್ಯಂಡ್ ನೆಕ್ಲೆಸಸ್ಗಳು, ಸ್ಟೋನ್ ನೆಕ್ಲೆಸಸ್ಗಳು ಎಲ್ಲ ಇಟ್ಟಿದ್ರು, ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಲ್ಮೋಸ್ಟ್ ನೀವು ಅನ್ಕೋಬೋದು ಏನು ಬರೀ ಲೇಡೀಸ್ ಐಟಮ್ಸೇ ಇಟ್ಟಿದ್ದಾರಲ್ಲ ಅಂತ. ಸೊ ಎಲ್ಲ ಆಲ್ಮೋಸ್ಟ್ ಬರೋದೇ ಅಲ್ಲಿ ಜಾಸ್ತಿ ಲೇಡೀಸ್ ಶಾಪಿಂಗ್ ಮಾಡೋದೇ ಅವರು ಅಲ್ವಾ. ಸೊ ಹಾಗಾಗಿ ಆ್ಯಂಡ್ ಅಲ್ಲಿ ಮಕ್ಕಳದ್ದು ಆಟ ಆಡೋದೆಲ್ಲ ಇಟ್ಟಿದ್ದಾರೆ. ಒಂದು ತ್ರೀ ಫೋರ್ ಐಟಮ್ಸ್ ಏನೋ ಇಟ್ಟಿದ್ದಾರೆ ಅಂತ ಅನಿಸುತ್ತೆ. ಫೋರ್ ಥಿಂಗ್ಸ್ ಏನೋ ಇದೆ ಅಲ್ಲಿ ಮಕ್ಳಿಗೆ ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದಾರೆ ಅಷ್ಟೇ. ಮಕ್ಕಳು ಕರ್ಕೊಬಂದರೆ ಅವ್ರಿಗೂ ಎಂಟರ್ಟೈನ್ಮೆಂಟ್ ಬೇಕಲ್ಲ. ಸೊ ಹಾಗಾಗಿ ನಾನಿವಾಗ ಫಸ್ಟ್ ಪಾಪುನ ಆಟ ಆಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ನು ಆಲ್ರೆಡಿ ಒನ್ ರೌಂಡಲ್ಲಿ ಒಂದು ಮೂರು ಲೈನ್ ಏನೋ ಮಾಡಿದ್ದಾರೆ ಈ ಥರ. ಸೊ ಅದು ಬರೋಷ್ಟರಲ್ಲಿ ಅಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲೇ ಕಾಣಿಸ್ಬಿಡ್ತು ಅವನಿಗೆ. ಸೊ ಮತ್ತೆ ನಾವು ಬಳಸ್ಕೊಂಡು ಬರಲೇಬೇಕಿತ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಕಾರು, ಟ್ರೈನು ಮತ್ತು ಒಂದು ಪುಷಪ್ ಥರ ಏನೋ ಇಟ್ಟಿದ್ದಾರೆ. ಮತ್ತು ಆ ಕಡೆ ಒಂದಿದೆ ಮಕ್ಕಳದು, ಚಿಕ್ಕ ಮಕ್ಕಳದು. ಸೊ ಇಲ್ಲಿ ಹೈಲೈಟಾಗಿ ಕಾಣಿಸ್ತಿದೆ ಟ್ರೈನು ಮತ್ತು ಇದೊಂದು ಕಾರ್ ರೌಂಡಿಂಗ್, ಇದೊಂದೇ ಎರಡೇ ಹೈಲೈಟಾಗಿ ಕಾಣಿಸ್ತಿದೆ. ಮತ್ತು ಅಲ್ಲ ಕಡೆ ಒಂದು ಅದೇ ಮೇಲಿಂದ ಪುಷಪ್ ಥರ ಆಗುತ್ತಲ್ಲ ಆ ಥರದ್ದೊಂದು ಗೇಮ್ ಇಟ್ಟಿದ್ದಾರೆ. ಸೊ ಮಕ್ಕಳು ಜಾಸ್ತಿ ಆಡ್ತಾ ಇದೆ ಈ ಕಡೆ ಟ್ರೈನು ಮತ್ತು ಕಾರು. ಆಲ್ಮೋಸ್ಟ್ ಮಕ್ಕಳೆಲ್ಲ ಕಾರ್ ಹತ್ರನೇ ಜಾಸ್ತಿ ಇರ್ತಿದ್ದಿದ್ದು. ಸೊ ಇದೆಲ್ಲ ಆಡ್ತಾಯಿದ್ರು. ಇನ್ನೇನು ಕ್ಲೋಸಿಂಗ್ ಟೈಮ್ ಬೇರೆ, ಜನ ಸ್ವಲ್ಪ ಕಮ್ಮಿ ಆಗಿದ್ರು ನಾವು ಹೋಗೋ ಟೈಮಲ್ಲಿ. ಸೊ ಅಲ್ಲಿ ಆರ್ಕೆಸ್ಟ್ರಾ ಬೇರೆ ನಡೀತಾ ಇತ್ತು. ಸೊ ನಾನು ಫಸ್ಟ್ ಪಾಪು ಕೇಳಿದೆ, ಇಲ್ಲಿ ಕಾರ್ ಹತ್ರ ಆಡೋಣ ಅಂತ ಅಂದಿದ್ದಕ್ಕೆ ಅಲ್ಲಿ ಮಧ್ಯದಲ್ಲಿ ಒಂದು ಗೊಂಬೆ ಇಟ್ಟಿದ್ದಾರಲ್ಲ, ಅವನಿಗೆ ಸ್ವಲ್ಪ ಗೊಂಬೆಗಳು ಅಂಗಡಿ ಮುಂದೆ ಗೊಂಬೆ ಇಟ್ಟಿರೋದೆಲ್ಲ ನೋಡಿದ್ರೆ ಭಯ ಆಗುತ್ತೆ. ಸೊ ನೆಕ್ಸ್ಟು ಟ್ರೈನ್ ನೋಡ್ಬಿಟ್ಟು ಅಲ್ಲಿ ಹೋಗೋಣ ಅಂತ ಹೇಳ್ದ. ಸೊ ಹಾಗಾಗಿ ಟ್ರೈನ್ಗೆ ಹೋಗಿದ್ದೀನಿ. ಇದಕ್ಕೆ ಒಬ್ಬರಿಗೆ ಏಯ್ಟಿ ರುಪೀಸ್ ಇರುತ್ತೆ. ಅಂದರೆ ಪಾಪು ತುಂಬ ಚಿಕ್ಕ ಪಾಪು ಇದ್ದರೆ ಸೊ ಅದನ್ನು ಎತ್ಕೊಂಡು ಕುತ್ಕೋಬೇಕಲ್ಲ. ಸೊ ಇಬ್ಬರಿಗೆ ನಾವು ಒಬ್ಬರು ಟಿಕೆಟ್ ತೊಗೊಂಡ್ರೆ ಪಾಪುನ ಎತ್ಕೊಂಡು ಆ ಥರ ಕುತ್ಕೋಬೋದು. ಒಬ್ಬರಿಗೆ ಏಯ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಹಾಗಾಗಿ ಇದೊಂದಕ್ಕೆ ಧೈರ್ಯ ಮಾಡಿ ಕುತ್ಕೊಂಡ. ಸೊ ಇದಾದರೂ ಆಡ್ಸೋಣ, ಮಕ್ಳಿಗೆ ಇನ್ನೇನಿರುತ್ತೆ. ಲಾಸ್ಟ್ ಇಯರು ಕರ್ಕೊಂಡ್ಬಂದಾಗ್ಲೂ ಅವನು ಚಿಕ್ಕ ಪಾಪು ಅಲ್ವಾ, ಸೊ ಒಬ್ಬನ್ನೇ ಕೂರ್ಸೋಕ್ಕೂ ಆಗ್ತಾಯಿರಲ್ಲ, ನಮ್ಮನ್ನೂ ಅವಾಗ ಬಿಡ್ತಾ ಇರಲ್ಲ. ಬಟ್ ಈ ಟೈಮ್ ಏನೋ ಈ ಸರಿ ಬಿಡ್ತಾ ಇದ್ದಾರೆ ಇದಕ್ಕೆಲ್ಲ ಕೂತ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಟಿಕೆಟ್ ತೊಗೊಂಡ್ವಿ. ಇದಕ್ಕೆ ಏಯ್ಟಿ ರುಪೀಸು ವರ್ತು ಅಂತ ಅನ್ನಿಸ್ತು. ಜನ ಕಮ್ಮಿ ಇರೋದ್ರಿಂದ ತುಂಬ ರೌಂಡ್ಸ್ಗಳನ್ನ ಹಾಕ್ಸಿದ್ರು. ಜನ ಜಾಸ್ತಿ ಇದ್ದರೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಒಬ್ಬರಿಗೆ ಏಯ್ಟಿ ರುಪೀಸ್ ಟಿಕೆಟ್. ಟ್ರೈನ್ದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಕಾರ್ ಹತ್ರ ಕರ್ಕೊಬಂದ್ವಿ. ಇಲ್ಲಿ ಸ್ವಲ್ಪ ಧೈರ್ಯ ಮಾಡ್ಕೊಂಡ. ಇಲ್ಲಿ ನಾವು ದೊಡ್ಡವ್ರು ಕೂತ್ಕೊಳ್ಳೋ ಹಾಗಿಲ್ಲ, ಮಕ್ಕಳನ್ನಷ್ಟೇ ಕೂರಿಸ್ಬೋದು. Two and half three years ಮಕ್ಕಳಾದರೆ ಅಂದರೆ ಕಂಫರ್ಟಬಲಾಗಿ ಅವ್ರು ಕೂತ್ಕೊಳ್ತಾರೆ ಅಂದರೆ ಮಾತ್ರ ಕೂರಿಸಿ. ಯಾಕೆಂದರೆ ರೌಂಡ್ಸ್ ಆ ಕಡೆ ನೋಡ್ತಾ ಇರ್ಬೋದು ನೀವು, ಸೆ ರೌಂಡ್ ಹಾಕ್ತಾ ಇರ್ಬೇಕಾದ್ರೆ ಕೆಲವು ಮಕ್ಳು ಏನು ಮಾಡಿಬಿಡ್ತಾರೆ, ಬಗ್ಬಿಡೋದು, ಇಲ್ಲ ಅಪ್ಪ ಅಮ್ಮನ ಹತ್ರ ಹಿಂಗೆ ಎತ್ಕೊಂತ ಇದು ಮಾಡೋದು, ಆ್ಯಕ್ಷನ್ ಮಾಡೋದು ಮಾಡಿದಾಗ ಸ್ವಲ್ಪ ರಿಸ್ಕ್ ಆಗುತ್ತೆ. ಸೊ ಒಂದು two and half three years ಮಕ್ಕಳಾದರೆ ಆರಾಮಾಗಿ ಕುತ್ಕೋತಾರೆ ಕಂಫರ್ಟಬಲ್ ಆಗಿ, ಅವ್ರ ಪಾಡಿಗೆ ಅವ್ರು ನೋಡ್ಕೊಂಡು ಅನ್ನೋದಿದ್ರೆ ಮಾತ್ರ ಕೂರಿಸಿ ಇದ್ರೊಳಗಡೆ. ಸೊ ನನ್ನ ಮಗ ಫಸ್ಟು ಹೋಗೋದಕ್ಕೆ ಎದುರ್ಕೊಂಡು, ಅದಕ್ಕೆ ನಾನು ಟ್ರೈನ್ ಕರ್ಕೊಂಡು ಹೋಗಿದ್ದು. ಟ್ರೈನ್ ಮುಗಿಸ್ಕೊಂಡು ಈ ಕಡೆ ಬಂದಮೇಲೆ ಮಕ್ಳು ಆಡೋದು ನೋಡಿಬಿಟ್ಟು ನಾನು ಆಡ್ತೀನಿ ಅಂತ ಹಠ ಮಾಡ್ದೆ. ಸೊ ಇದರಲ್ಲಿ ನಾವು ದೊಡ್ಡವ್ರು ಕುತ್ಕೊಳ್ಳೋಗಿಲ್ಲ, ಮಕ್ಕಳು ಅಷ್ಟೇ ಕುತ್ಕೊಳ್ಳೋದು. ಸೊ ಹಾಗಾಗಿ ಅವನ್ನ ಕೂರಿಸ್ಬಿಟ್ಟು ಕಳಿಸಿದ್ದೀನಿ. ಆ್ಯಂಡ್ ಈ ಲೈನ್ ಪೂರ್ತಿ ಎಲ್ಲ ಫುಡ್ ಕೋರ್ಟ್ ಮಾಡಿದರು. ಅಂದರೆ ಅವರೆಬೇಳೆ ಮೇಳ ಅಂದರೆ ಬರೀ ಅವರೆಬೇಳೆ ದೋಸೆ ಅಷ್ಟೇ ಮಾಡಿದರು. ಸೊ ಬೇರೆದೆಲ್ಲ ಇತ್ತು ಅನಿಸುತ್ತೆ, ಬಟ್ ನಾವು ಹೋಗೋ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಈ ಒಂದು ಇದರಲ್ಲಿ ಆ ಚಿತ್ರಾನ್ನ, ಏನು ಸಮೋಸ ಇದಿಷ್ಟಿತ್ತು. ಊಟ ನಾರ್ಮಲ್ ಊಟ ಇತ್ತಷ್ಟೇ. ಅವರೆಬೇಳೆ ಮೇಳದಲ್ಲಿ ಬರೀ ದೋಸೆ ಒಂದು ಕಡೆ ಮಾತ್ರ ಇದು ಮಾಡ್ತಾಯಿದ್ರು. ಕೆಲವೊಂದೆಲ್ಲ ಆಲ್ಮೋಸ್ಟ್ ಹತ್ತು ಗಂಟೆಗೆ ಹೋಗಿತ್ತಲ್ಲ, ಸೊ ಹಾಗಾಗಿ ಶಾಪೇ ಕ್ಲೋಸ್ ಆಗಿಬಿಟ್ಟಿತ್ತು. ಇಲ್ಲಿ ಅವರೆಬೇಳೆ ದೋಸೆ ಕೇಳಿದ್ವಿ, ದೋಸೆ ಇಲ್ಲೇ ಮಾಡ್ತಾಯಿದ್ದಿತ್ತು ಆ್ಯಂಡ್ ಕ್ಲೋಸ್ ಆಯಿತು ಅಂತ ಹೇಳಿದ್ರು. ಆಮೇಲೆ ಪ್ರೈಸ್ ಕೇಳಿದ್ದಕ್ಕೆ ಒಂದಕ್ಕೆ ಫಿಫ್ಟಿ ರುಪೀಸ್ ಹೇಳಿದ್ರು. ವರ್ತ್ ಅಂತ ಅನ್ನಿಸ್ತು. ಈಗ ಮಸಾಲೆ ದೋಸೆ ತೊಗೊಂಡ್ರೆ ಫಿಫ್ಟಿ ಸಿಕ್ಸ್ಟಿ ರುಪೀಸ್ ಪೇ ಮಾಡ್ತೀವಿ. ಸೊ ಇದಕ್ಕೆ ಅವರೇ ಬೇಳೆ ಹಾಕಿರ್ತಾರೆ. ಸೊ ಹಾಗಾಗಿ ಫಿಫ್ಟಿ ರುಪೀಸ್ ಹೇಳಿದ್ರು, ಬಟ್ ಕ್ಲೋಸ್ ಆಗಿತ್ತು, ಆಲ್ಮೋಸ್ಟ್ ಟೈಮ್ ಆಗಿತ್ತಲ್ಲ, ಸೊ ಹಾಗಾಗಿ ಬಂದುಬಿಟ್ವಿ. ಸೊ ಬೇಗ ಬರೋ ಬಂದು ಎಂಜಾಯ್ ಮಾಡೋರಿದ್ರೆ ಬಂದು ಟ್ರೈ ಮಾಡಿ. ನಾವು ಅಲ್ಲೊಂದು ಪೊಟ್ಯಾಟೊ ಟ್ವಿಸ್ಟರ್ ಅಷ್ಟೇ ತೊಗೊಂಡಿದ್ದು, ಬೇರೆ ಏನೂ ತೊಗೊಂಡೇ ಇಲ್ಲ. ಸೊ ಇದಿಷ್ಟು ಇವತ್ತಿನ ಅವರೆಬೇಳೆ ಮೇಳದ್ದು ವ್ಲಾಗ್ ಆಗಿತ್ತು. ಸೊ ಯಾರೆಲ್ಲ ಹತ್ತಿರ ಇದ್ದೀರಾ ಬಂದು ಇಲ್ಲೆಲ್ಲ ನೋಡ್ಬೋದು ಅಂತ ಅನ್ನೋದಿದ್ರೆ ಬಂದು ಎಂಜಾಯ್ ಮಾಡ್ಬೋದು, ಇದೆಲ್ಲ ನೋಡ್ಬೋದು ನೀವು, ಖುಷಿ ಆಗುತ್ತೆ. ಮಕ್ಕಳನ್ನು ಕರ್ಕೊಬಂದೆಲ್ಲ ಎಂಜಾಯ್ ಮಾಡ್ಬೋದು. ಸೊ ಹಾಗಾಗಿ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಬಾಯ್.